ನಿಮ್ಮ ಸಿನಿ ಕರಿಯರ್ ಅಲ್ಲಿ ಬಹಳಷ್ಟು ಸಿನಿಮಾಗಳನ್ನ ಅಭಿಮಾನಿಗಳು ತುಂಬಾ ಹತ್ತಿರದಿಂದ ಜೀವಿಸೋದ್ರಿಂದ ನಿಮ್ ಅವ್ರ ರಿಯಾಕ್ಷನ್ ಕೊಡ್ತಾ ಇರೋದು ಒಂದು ಪರಕಾಯ ಪ್ರವೇಶ ಆಗಿದೆ ಮತ್ತೆ ಸರಿಗಟ್ಟಲಾಗದ ಅಭಿನಯ ಅಂತ ಹೇಳ್ತಾರೆ ಬಟ್ ಅತ್ಯದ್ಭುತ ಅಭಿನಯ ಅಂತ ಕಾಂಪ್ಲಿಮೆಂಟ್ ಕೊಡ್ತಾ ಇರೋದು ನಿಮ್ಮ ಸಂಗೊಳ್ಳಿ ರಾಯಣ್ಣ ನನ್ನ ಪ್ರೀತಿಯ ರಾಮು ನೀವು ತುಂಬಾ ಕ್ರೆಡಿಟ್ ಕೊಡೋ ಸಿನಿಮಾಗಳನ್ನು ಕಂಪೇರ್ ಮಾಡಿದಾಗ ಕಾಟೇರ ಮತ್ತೆ ಈ ತರದ ನಿಮ್ಮ ಮನಸ್ಸಿಗೆ ತೀರಾ ಹತ್ತಿರವಾಗೋ ಕತೆಗಳಲ್ಲಿ ನೀವು ಇನ್ನಷ್ಟು ಜೀವಿಸಿ ಅಭಿನಯಿಸ್ತೀರಾ ಅಥವಾ ಅಭಿಮಾನಿಗಳ ಗೆ ನಿಮ್ಮ ಪ್ರತಿಕ್ರಿಯೆ ಏನು ಅಂತ ಇಲ್ಲ ಇಲ್ಲ ಸರ್ ಒಂದೇನಂದ್ರೆ ಸೆಲೆಬ್ರಿಟಿಗಳು ಇಷ್ಟೊತ್ತು ಸರ್ ಹೇಳಿದ್ರು ನ್ಯಾಷನಲ್ ಅವಾರ್ಡ್ ಅದು ಇದು ಅಂತ ಅಂದ್ಬಿಟ್ಟು ಸರ್ ಈಗ ಆಕ್ಚುಲಿ ನನ್ನ ಸೆಲೆಬ್ರಿಟೀಸ್ ಆಗಲಿ ಈಗ ಕರ್ನಾಟಕ ಜನತೆ ಇದಕ್ಕೆ ಕೊಡ್ತಾರೆ ರೆಸ್ಪಾನ್ಸ್ ಇದೆ ಅಲ್ಲ ಇದು ಆಸ್ಕರ್ ಗಿಂತ ಇನ್ನೊಂದು ಅವಾರ್ಡ್ ಮೇಲೆ ಇರ್ತೀನಿ ನಾನು ಹಂಗೆ ನಾನು ಅನ್ಕೋ ಯಾಕಂದ್ರೆ ಈಗ ಕಲೆಕ್ಷನ್ ವಯಸ್ಸು ತಗೊಳ್ತಾರೆ ನಾನು ಯಾಕಂದ್ರೆ ಒಂದು ಕನ್ನಡ ಸಿನಿಮಾಗೆ ಅವ್ರು ತೋರಿಸ್ತಾ ಇರೋದು ಪ್ರೀತಿ ಯಾಕಂದ್ರೆ ಉದಯ ಯಾಕಂದ್ರೆ ಅವ್ರು ಸ್ಪಂದಿಸ್ತಾ ಇದಾರೆ ಅದಕ್ಕೆ ಸೊ ಇದೊಂದು ಇಟ್ಕೊಂಡ್ರೆ ಯಾವಾಗ ಒಂದು ಸಬ್ಜೆಕ್ಟ್ ತೊಗೊಳ್ತೀನಿ ನಾನು ಆಗಲೇ ಹೇಳೋದ ಕೆಲವು ಪಾಯಿಂಟ್ಸ್ ಇರಬಾರ್ದು ನನಗೆ ಬಟ್ ಆದರೆ ಒಬ್ಬ ನಿರ್ದೇಶಕ ಬಂದು ಆ್ಯಕ್ಚುಲಿ ಆ ಥರ ಕನ್ಸ್ಕೊಂಡಿರ್ತಾನೆ ಆ ಪಾತ್ರ ಬಗ್ಗೆ ಆ ಪಾತ್ರ ಹಿಂಗೆ ಇರಬೇಕು ಹಿಂಗೆ ಬಟ್ಟೆ ಹಾಕಬೇಕು ಈಗ ಘಾಟೇರ ಅಂತ ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ನಾನು ಆ್ಯಕ್ಚುಲಿ ತ್ರೀ ಪೂಸ್ ತ್ರೀ ಪೀಸ್ ಸೂಟ್ ಹಾಕಿದ್ರೆ ಅದನ್ನು ನೋಡ್ತಾರೆ ನನಗೆ ನಿಮ್ಗೆ ಫೀಲೇ ಆಗಲ್ಲ ಅದು ಒಬ್ಬ ಕುಲ್ವೆ ಮಾಡೋನು ಇರ್ತಾರೆ ಸೊ ಆ ಇದನ್ನು ಇಟ್ಕೊಂಡೆ ನಾನು ಯಾವ್ದು ಈ ಟೈಟ್ಲು ರಾಮ ಮೂರ್ತಿ ಸರ್ ಹತ್ರ ಇದೆ ಸರ್ ನಮ್ಮ ಎಂ ಜಿ ರಾಮ ಮೂರ್ತಿ ನಿರ್ಮಾಪಕರು ನನ್ನ ಮೊದಲೇ ನಿರ್ಮಾಪಕರು ಅವರು ಬ್ಯಾನರಲ್ಲಿ ಇದ್ದಿದ್ದು ಸೊ ಆಮೇಲಿಂದ ನಮ್ಮ ತಾತ ಅವ್ರು ಹೋಗಿ ಇಲ್ಲ ಇದು ಚೆನ್ನಾಗಿರುತ್ತೆ ಕೊಡಿ ರಾಮ್ ಅವರು ಇದ್ರು ರಾಮ ಮೂರ್ತಿ ಇರೋದಾಗ ಇವ್ರಿಗೋಸ್ಕರ ನಾವು ಸ್ವಲ್ಪ ರಿಕ್ವೆಸ್ಟ್ ಮಾಡಿದ್ವಿ ಕೊಡಿ ಸರ್ ಚೆನ್ನಾಗಿರುತ್ತೆ ಟೈಟ್ಲು ಅಂತ ಹೇಳಿ ಅವ್ರು ಕೊಟ್ಟರು